ಕಲಿಸು ಗುರುವೇ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ತಯಾರಿಸಿರುವಂತಹ ಇನ್ನೊಂದು ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಮಾದರಿ ಬಹು ಪ್ರತಿಬಿಂಬಗಳನ್ನು ತೋರಿಸುವಂತಹ ಮಾದರಿ. ಇದು ನಮ್ಮ ಎಂಟನೆಯ ತರಗತಿಯ ಬೆಳಕು ಪಾಠದಲ್ಲಿ ಬರುವಂತಹ ಒಂದು ಅತ್ಯಂತ ಪ್ರಮುಖವಾಗಿರುವಂತಹ ಚಟುವಟಿಕೆಯಾಗಿದೆ. ಹಾಗೆ ನಾನು ಈ ಒಂದು ಮಾದರಿ ಮಾಡಿಕೊಳ್ಳಿಕ್ಕೆ ಸುಮಾರು ಹದಿನೈದು ಹಾಗೂ ಮೂವತ್ತು ಸೆಂಟಿಮೀಟರ್ ಅಗಲ ಮತ್ತು ಉದ್ದವನ್ನು ಹೊಂದಿರುವಂಥ ಒಂದು ಫೋಮ್ ಶೀಟ್ ತಗೊಂಡಿದ್ದೇನೆ. ಆ ಫೋಮ್ ಶೀಟಿಗೆ ಈ ರೀತಿಯಾಗಿ ಕೋನಗಳನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಎರಡು ಸಮತಲ ಕನ್ನಡಿಗಳನ್ನು ಅಥವಾ ದರ್ಪಣಗಳನ್ನು ತೆಗೆದುಕೊಂಡ್ಬಿಟ್ಟು ಆ ಎರಡೂ ಸಮತಲ ಒಂದೇ ಅಳತೆಯ ಎರಡು ಸಮತಲ ದರ್ಪಣಗಳಿಗೆ ಹಿಂದೆ ಅಂಟು ಪಟ್ಟಿಯನ್ನು ಅಥವಾ ಗಮ್ಮಿನ ಪಟ್ಟಿಯನ್ನು ಅಂಟಿಸ್ಕೊಂಡಿದ್ದೇನೆ. ಅಂಟಿಸ್ಕೊಂಡ್ಬಿಟ್ಟು ಒಂದು ಏನಪ್ಪ ಅಂದರೆ ಒಂದು ಸಮತಲ ಕನ್ನಡಿಯನ್ನು ಈ ಒಂದು ಲಂಬ ರೇಖೆಗೆ ಅಂದರೆ ತೊಂಬತ್ತು ಡಿಗ್ರಿಗೆ ಇರುವಂತಹ ಒಂದು ರೇಖೆಗೆ ಅಂಟಿಸ್ಕೊಂಡಿದ್ದೇನೆ. ಹಾಗೆಯೇ ಇನ್ನೊಂದು ಕನ್ನಡಿಯನ್ನು ಸುಲಭವಾಗಿ ಚಲಿಸುವಂತೆ ಅಥವಾ ಮೂವ್ ಆಗಲಿಕ್ಕೆ ಈಸಿ ಆಗುವ ಹಾಗೆ ನಾನು ಈ ರೀತಿ ಈ ಒಂದು ಕನ್ನಡಿಯನ್ನು ಜೋಡಿಸ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಆ ವಸ್ತುವನ್ನಾಗಿ ಬಳಕೆ ಮಾಡಲಿಕ್ಕೆ ಒಂದು ಲೈಟನ್ನು, ಚಿಕ್ಕದಾಗಿರುವಂತಹ ಒಂದು ಲೈಟನ್ನು ತೆಗೆದುಕೊಂಡಿದ್ದೇನೆ. ನಮಗೆಲ್ಲ ಗೊತ್ತಿದೆ, ಎರಡು ಸಮತಲ ಕನ್ನಡಿಗಳ ನಡುವೆ ಉಂಟಾಗುವಂತಹ ಕೋನ, ನಡುವೆ ಉಂಟಾಗುವಂತಹ ಪ್ರತಿಬಿಂಬಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕಾದರೆ ಒಂದು ಸೂತ್ರ ಇದೆ. ಪ್ರತಿಬಿಂಬಗಳು is equal to ಎರಡು ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಸಮತಲ ಕನ್ನಡಿಗಳ ನಡುವಿನ ಕೋನ ಮೈನಸ್ ಒಂದನ್ನು ಮಾಡ್ತೇವೆ. ಮೈನಸ್ ಒಂದನ್ನು ಯಾವಾಗ ಹಾಕಬೇಕು ಅಂತಂದರೆ ಮುನ್ನೂರ ಅರವತ್ತು ಡಿಗ್ರಿಯನ್ನು ಎರಡು ದರ್ಪಣಗಳ ನಡುವಿನ ಕೋನದಿಂದ ಭಾಗಿಸಿದಾಗ ಬರುವಂತಹ ಬೆಲೆ ಏನಾದರೂ ಸಮಸಂಖ್ಯೆಯಾಗಿದ್ದರೆ ಆಗ ಅದನ್ನು ಮೈನಸ್ ಒಂದನ್ನು ಮಾಡಬೇಕು. ಒಂದು ವೇಳೆ ಎರಡು ದರ್ಪಣಗಳ ನಡುವಿನ ಕೋನದಿಂದ ಭಾಗಿಸಿದಾಗ ಬರುವಂತಹ ಬೆಲೆ ಬೆಸಂಖ್ಯೆಯಾಗಿದ್ದರೆ ಅದೇ ಸಂಖ್ಯೆಯೇ ಅಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ಸಂಖ್ಯೆಯಾಗಿರುತ್ತದೆ. ಹಾಗಾದ್ರೆ ನಾನೀಗ ಮೊದಲಿಗೆ ಏನಪ್ಪ ಅಂದರೆ ಈ ಒಂದು ಲೈಟನ್ನು ಆನ್ ಮಾಡ್ತೇನೆ. ಹಾಗಾದರೆ ಮೊದಲಿಗೆ ಈಗ ನಾನು ಈ ಒಂದು ಎರಡು ಕನ್ನಡಿಗಳ ನಡುವಿನ ಕೋನವನ್ನು ತೊಂಬತ್ತು ಡಿಗ್ರಿ ಮಾಡ್ತಾ ಇದ್ದೇನೆ. ಆಗ ನೋಡಿ, ಈಗ ಈ ಒಂದು ಕನ್ನಡಿಗಳ ಈ ಎರಡು ಸಮತಲ ದರ್ಪಣಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಇದ್ದಾಗ ಉಂಟಾದಂತಹ ಪ್ರತಿಬಿಂಬ ಸಂಖ್ಯೆ ಮೂರಾಗಿದೆ. ಅಂದರೆ ಪ್ರತಿಬಿಂಬಗಳು is equal to ಮುನ್ನೂರ ಅರವತ್ತು ಡಿವೈಡ್ ಬೈ ತೊಂಬತ್ತು ಮೈನಸ್ ಒಂದು ಮಾಡ್ತೇವೆ. ಆವಾಗ ಝೀರೋ ಝೀರೋ ಹೋಗ್ತದೆ, ಒಂಬತ್ತು ಒಂದೇ ಒಂಬತ್ತು, ಒಂಬತ್ತು ನಾಲ್ಕಲೇ ಮೂವತ್ತಾರು, ನಾಲ್ಕರಾಗ ಒಂದು ಮೂರು ಉಂಟಾಗ್ತದೆ. ಅಂದರೆ ಬರುವಂತಹ ಬೆಲೆ ಸಮಸಂಖ್ಯೆಯಾಗಿದೆ. ಸಮಸಂಖ್ಯೆಯಾಗಿದ್ದಾಗ ಮೈನಸ್ ಒಂದನ್ನು ಮಾಡಬೇಕಾಗ್ತದೆ. ನಾನೀಗ ಮತ್ತೆ ಏನಪ್ಪ ಅಂದರೆ ತೊಂಬತ್ತು ಡಿಗ್ರಿಯಿಂದ ಇದನ್ನು ಕಡಿಮೆ ಮಾಡ್ತಾ ಹೋಗ್ತೇನೆ ನೋಡಿ.
ಲೈಟು ಹೋಗ್ತಾ ಇದೆ. ತೊಂಬತ್ತು ಡಿಗ್ರಿಯಿಂದ ಕಡಿಮೆ ಮಾಡ್ತಾ ಹೋದಂತೆ ನೋಡಿ, ಈಗ ಹತ್ರ ಹೋಗ್ತೇನೆ. ಒಟ್ಟು ಮೂರು ಪ್ರತಿಬಿಂಬಗಳು ಉಂಟಾಗಿವೆ, ಸ್ಪಷ್ಟವಾಗಿ ಕಾಣ್ತಾ ಇದೆ ಮೂರು ಪ್ರತಿಬಿಂಬಗಳು ಉಂಟಾಗಿರೋದು. ಈಗ ನಾನು ಕೋನವನ್ನು ಕಡಿಮೆ ಮಾಡ್ತಾ ಹೋಗ್ತೇನೆ. ನೋಡಿ, ಈಗ ಮತ್ತೆ ಎಂಬತ್ತಕ್ಕೆ ಬಂದೆ, ಆವಾಗ ನಾಲ್ಕು ಸಂಖ್ಯೆಯ ಪ್ರತಿಬಿಂಬ ಉಂಟಾಗ್ತಾ ಇದೆ. ಈಗ ನಾನು ಅರವತ್ತು ಡಿಗ್ರಿಗೆ ಬರ್ತಾ ಇದ್ದೆ ನೋಡಿ. ಯಾವಾಗ ಅರವತ್ತು ಡಿಗ್ರಿಗೆ ಬಂದೆ ಆವಾಗ ಉಂಟಾಗಿರುವಂತಹ ಕೋನಗಳ ಸಂಖ್ಯೆಯನ್ನು ಲೆಕ್ಕ ಮಾಡಿ ಒಟ್ಟು ಐದು ಸಾರಿ ಉಂಟಾದಂತಹ ಪ್ರತಿಬಿಂಬ ಸಂಖ್ಯೆ ಐದು ಐದಾಗಿದೆ ನೋಡಿ. ಅಂದರೆ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಅರವತ್ತು. ಆವಾಗ ಪೂಜಿ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ, ಆರು ಒಂದಲೇ ಆರು ಆರಲೇ ಮೂವತ್ತಾರು ಆಗುತ್ತೆ. ಬಂದಂತಹ ಬೆಲೆ ಸಮಸಂಖ್ಯೆಯಾಗಿದೆ. ಹಾಗಾಗಿ ಆಗ ಏನು ಮಾಡಬೇಕು, ಆರಲ್ಲಿ ಒಂದು ಕಳೆದ್ರೆ ಐದು ಪ್ರತಿಬಿಂಬ ಉಂಟಾಗ್ತಾ ಇದ್ದಾವೆ. ಹಾಗೆ ನಾನು ಮತ್ತೆ ಇದೇ ಒಂದು ಏನಪ್ಪ ಅಂದರೆ ಎರಡು ದರ್ಪಣಗಳ ನಡುವಿನ ಕೋನವನ್ನು ಅರವತ್ತರಿಂದ ನಲವತ್ತು ಡಿಗ್ರಿಗೆ ಚಲಿಸ್ತಾ ಇದ್ದೇನೆ ನೋಡಿ. ನಲವತ್ತು ಡಿಗ್ರಿಗೆ ತರ್ತಾ ಇದ್ದೇನೆ. ನಲವತ್ತು ಡಿಗ್ರಿ ಬಿಟ್ಟು ಇಟ್ಬಿಟ್ಟು ಈಗ ನಾನು ಇದನ್ನು ಇಡ್ತಾ ಇದ್ದೇನೆ. ಹಾಗೆ ಎಷ್ಟು ಪ್ರತಿಬಿಂಬ ಉಂಟಾಗ್ತದೆ ನೋಡಿ, ಎಣಿಕೆ ಮಾಡ್ತಾ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಸ್ವಲ್ಪ ಚೆನ್ನಾಗಿ ಕಾಣಿಸುವಂತೆ ಮಾಡ್ತಾ ಇದ್ದೇನೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಪ್ರತಿಬಿಂಬಗಳು ಉಂಟಾಗ್ತಾ ಇದ್ದಾವೆ. ಅಂದರೆ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ನಲವತ್ತು ಮಾಡಿದಾಗ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂಬತ್ತಲೇ ಮೂವತ್ತ ಆರು. ಬರುವಂತಹ ಸಂಖ್ಯೆ ಒಂಬತ್ತಾಗಿದೆ. ಹಾಗಾಗಿ ಒಂಬತ್ತು ಪ್ರತಿಬಿಂಬ ಉಂಟಾಗಬೇಕು. ನೋಡಿ, ಮತ್ತೆ ಮನುಷ್ಯ ಸ್ವಲ್ಪ ಸರಿಯಾಗಿ ಕೋನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಲವತ್ತು ಕಡೆ ಇರಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಟ್ಟು ಒಂಬತ್ತು ಪ್ರತಿಬಿಂಬಗಳು ಉಂಟಾಗ್ತಾ ಇದ್ದಾವೆ. ಈ ರೀತಿಯಾಗಿ ನಾವು ತುಂಬ ಮಕ್ಕಳಿಗೆ ಸುಲಭವಾಗಿ ಈ ಮಾದರಿಯನ್ನು ಬಳಸ್ಕೊಂಡ್ಬಿಟ್ಟು ದರ್ಪಣದಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ಸಂಖ್ಯೆಯನ್ನು ತೋರಿಸ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ science experiment by Girish ಎನ್ನುವಂತಹ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಒಂದು ವೇಳೆ ಇಂತಹ ಮಾದರಿಗಳು ನಿಮಗೆ ಅವಶ್ಯವಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ ಮೊಬೈಲ್ ಸಂಖ್ಯೆ nine five three eight nine three nine double five eight ಆಗಿದೆ. ಓಕೆ, ಈ ರೀತಿಯಾಗಿ ತುಂಬ ಸುಲಭವಾಗಿ ನಾವು ಮಕ್ಕಳಿಗೆ ಒಂದು ಏನಪ್ಪ ಅಂದರೆ ಚಟುವಟಿಕೆ ಮೂಲಕ ಉಂಟಾಗುವಂತಹ ಪ್ರತಿಬಿಂಬವನ್ನು ತೋರಿಸ್ಬೋದು.
ಧನ್ಯವಾದಗಳು. ಶುಭರಾತ್ರಿ.